ಹಾಯ್ ಎಲ್ಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಬನ್ನಿ ಇವತ್ತು ಬಂದುಬಿಟ್ಟು ನಾವು ಬೆಂಗಳೂರಿಂದ ನಮ್ಮ ತೋಟಕ್ಕೆ ಹೋಗೋಣ. ಎಲ್ಲರೂ ತೋಟಕ್ಕೆ ಕರ್ಕೊಂಡು ಹೋಗ್ತೀನಿ. ನೋಡಿ, ಅಂಥ ಒಂದು ಬ್ಯುಸಿ ಏರಿಯಾಯಿಂದ ಇಂಥ ಒಂದು ತಂಪಾದ ಒಂದು ಜಾಗಕ್ಕೆ ಬಂದರೆ ಮನಸ್ಸಿಗೆ ಎಷ್ಟು ನೆಮ್ಮದಿ ಅನಿಸುತ್ತೆ ಅಲ್ಲ. ಸಡನ್ನಾಗಿ ಅಲ್ಲಿದ್ದವರು ಇಂಥ ಜಾಗಕ್ಕೆ ಬಂದರೆ ಒಂಥರ ಮನಸ್ಸಿಗೆ ಏನೋ ಒಂಥರ ಉಲ್ಲಾಸ, ನೆಮ್ಮದಿ, ಸಂತೋಷ. ಹೌದು ತಾನೇ? ನೋಡಿ ಎಷ್ಟು ಚೆನ್ನಾಗಿದೆ ಜಾಗ. ಹೌದು, ಸಿಟಿಗಿಂತ ಹಳ್ಳಿನೇ ಚೆಂದ ಎಲ್ಲ ವಿಷಯದಲ್ಲೂ ಅಷ್ಟೇ. ಒಂದು ಸೊಂಪಾದ ಒಂದು ಗಾಳಿ ಬೀಸ್ತಾ ಇದೆ, ಎಷ್ಟು ಚೆನ್ನಾಗಿ ನೋಡಿ. ಇದು ಬಂದುಬಿಟ್ಟು ನಮ್ಮ ತೋಟ ಎಷ್ಟು ಚೆನ್ನಾಗಿದೆ ನೋಡಿ, ಆ ಜಾಗ ನೋಡಿ, ಆ ಪರಿಸರ ನೋಡಿ. ಇವತ್ತು ನಮ್ಮ ತೋಟಕ್ಕೆ ಕೆಲಸಗಾರರು ಬೇಕಾಗಿತ್ತು ಸ್ವಲ್ಪ, ಹಾಗೆ ಕೆಲಸಗಾರರು ಬಂದಿದ್ದರು. ಅದಕ್ಕೋಸ್ಕರ ನಾನು ಒಬ್ಬಳೇ ಬಸ್ನಲ್ಲಿ ಬಂದಿದ್ದೆ. ಅಲ್ಲೂ ಕೂಡ ಒಂದು ಫ್ಯಾಮಿಲಿ ಇದ್ದಾರೆ ನೋಡ್ಕೊಳ್ಳಿಕ್ಕೆ, ಬಟ್ ನಾವು ಇದ್ದರೆ ಚೆಂದ ಅಲ್ವಾ, ಅದಕ್ಕೋಸ್ಕರ ಬಂದಿದ್ದೆ. ಬೇರೆ ಟೈಮೆಲ್ಲ ನಮ್ಮ ಹಸ್ಬೆಂಡೇ ಬರ್ತಾರೆ, ಬಟ್ ಈ ಟೈಮು ಅವ್ರು ಸ್ವಲ್ಪ ಬ್ಯುಸಿ ಇದ್ದರು, ಅದಕ್ಕೋಸ್ಕರ ನಾನು ಬರಬೇಕಾಗಿತ್ತು.
ನಾವು ನಮ್ಮ ತೋಟದಲ್ಲಿ ಶುಂಠಿ ಹಾಕಿದ್ದೀವಿ. ಆ ಶುಂಠಿನಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಕೆಲಸಕ್ಕೆ ಜನಗಳು ಬಂದಿದ್ದರು. ಅದಕ್ಕೋಸ್ಕರ ನಾನು ಬರಬೇಕಾಗಿತ್ತು. ಇಲ್ಲಿ ಬಂದರೆ ತುಂಬಾ ಒಂದು ನೆಮ್ಮದಿ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಹೌದು ತಾನೇ? ಅಂಥ ಸಿಟಿಯಲ್ಲಿ ಬ್ಯುಸಿ, ಅದರಲ್ಲೂ ಬೆಂಗಳೂರಂಥ ಸಿಟಿನಲ್ಲಿ ಯಾವಾಗಲೂ ಒಂದು ಬ್ಯುಸಿ ಶೆಡ್ಯೂಲ್ ಲೈಫಲ್ಲಿದ್ದು ಇಂಥ ಜಾಗಕ್ಕೆ ಬಂದರೆ ಮನಸ್ಸಿಗೆ ಏನೋ ಒಂಥರ ಉಲ್ಲಾಸ, ಸಂತೋಷ. ಹಾಗೆಯೇ ಅವ್ರ ಕೆಲಸಗಾರರಿಗೆಲ್ಲ ತಿಂಡಿ ಬೇಕಿತ್ತಲ್ವ, ಹಾಗೆ ಹೋಟೆಲಿಂದನೇ ತರಿಸಿದ್ವಿ. ಪಲಾವು, ಇಡ್ಲಿ, ವಡೆನ ತರಿಸಿದ್ವಿ. ಆ್ಯಕ್ಚುಲಿ ಈ ಥರ ಪ್ಲಾಸ್ಟಿಕ್ ಕವರ್ಗೆಲ್ಲ ಹಾಕ್ಕೊಡ್ಬಾರ್ದು, ಆದರೂ ಅವರು ವಿಧಿ ಇಲ್ಲ ಹಾಕ್ಕೊಟ್ಟಿದ್ದಾರೆ. ಆದರೂ ಟೇಸ್ಟ್ ವೈಸ್ ನೋಡಿದರೆ ಪರವಾಗಿಲ್ಲ, ಚೆನ್ನಾಗಿತ್ತು. ಇಡ್ಲಿ ತುಂಬಾ ಸಾಫ್ಟ್ ಆಗಿತ್ತು, ಪಲಾವ್ ಕೂಡ ಟೇಸ್ಟು ಚೆನ್ನಾಗಿತ್ತು. ಹಾಗೆ ಇಡ್ಲಿಗೆ ಸಾಗು ಕೂಡ ಕೊಟ್ಟಿದ್ದರು. ನೋಡಿ ಹೆಂಗಿದೆ ವೆದರ್, ಎಷ್ಟು ಚೆನ್ನಾಗಿದೆ ಅಲ್ಲ. ಒಂದೊಂದು ಸಲ ಅಲ್ಲಿ ನವಿಲುಗಳು ಕೂಡ ಬರ್ತಾ ಇರ್ತವೆ. ಆದರೂ ಕೂಡ ಹಳ್ಳಿ ಕಡೆ ಕೆಲಸಗಾರರು ಸಿಗೋದೇ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಇವಾಗ ಸದ್ಯಕ್ಕೆ ಶುಂಠಿಯನ್ನು ಹಾಕಿದ್ದೀವಿ. ಹಾಗೆ ಮಧ್ಯದಲ್ಲೆಲ್ಲ ತೆಂಗಿನ ಗಿಡಗಳು ಇದೆ. ಅಂದರೆ ಆ ತೆಂಗಿನ ಗಿಡಗಳು ಬಂದ್ಬಿಟ್ಟು ಇನ್ನು ತುಂಬ ಚಿಕ್ಕದಿದೆ. ಹಾಗೆಯೇ ಅಲ್ಲೇ ಮನೆ ಎದುರುಗಡೆ ಸ್ವಲ್ಪ ತರಕಾರಿ ಗಿಡಗಳನ್ನು ಹಾಕ್ಸಿದ್ವಿ. ಅಂದರೆ ಒಬ್ಬರು ಫ್ಯಾಮಿಲಿ ಇದ್ದಾರೆ ಅಂತ ಹೇಳಿದ್ನಲ್ಲ, ಅವರೆಲ್ಲ ಅದನ್ನು ನೋಡ್ಕೊತಾರೆ, ತೊಂದರೆ ಏನಿಲ್ಲ. ನೋಡಿ ಬದನೆಕಾಯಿ ಗಿಡ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂದರೆ ಏನು ಗೊತ್ತಾ, ನಾವು ಸಿಟಿನಲ್ಲಿ ಇದ್ಕೊಂಡು ಈ ಥರ ಗಿಡಗಳು ಒಂದು ಅಂದರೆ ಯಾವುದೇ ರೀತಿಯ ಮೆಡಿಸಿನ್, ಔಷಧಿ, ಗೊಬ್ಬರ ಏನೂ ಹಾಕದೇ ಆರ್ಗ್ಯಾನಿಕ್ ಆಗಿ ಬೆಳೆಯೋದನ್ನು ತಿನ್ನೋದ್ರಲ್ಲಿ ಖುಷಿನೇ ಬೇರೆ. ಯಾಕೆಂದರೆ ಸಾಮಾನ್ಯವಾಗಿ ನಾವು ಸಿಟಿನಲ್ಲಿ ತಿನ್ನೋದೆಲ್ಲ ಫುಲ್ಲು ಆರ್ಗ್ಯಾನಿಕ್ ಫುಡ್ಡು ಅಂತಲೇ ಹೇಳ್ಬೋದು. ಪ್ರತಿಯೊಂದು ಕೂಡ ಒಂದು ಹಣ್ಣುಗಳಿಂದನೂ ಕೂಡ ಅದು ಕೂಡ ಒಂದು ಇಂಜೆಕ್ಷನ್ನಿಂದ ಹಣ್ಣು ಮಾಡೋದಿರ್ಬೋದು, ಒಂದು ಪೌಡ್ರಿಂದ ಹಣ್ಣು ಮಾಡೋದಿರ್ಬೋದು, ಹಣ್ಣುಗಳು ಕೂಡ ಅದೇ ರೀತಿ ಸಿಗುತ್ತೆ. ಅದಕ್ಕೋಸ್ಕರ ಈ ಥರ ಒಂದು ಆರ್ಗ್ಯಾನಿಕ್ ಆಗಿ ಬೆಳೆದು ತಿನ್ನೋದ್ರಿಂದ ಒಂಥರ ಆರೋಗ್ಯಕ್ಕೂ ಕೂಡ ತುಂಬಾ ಒಂದು ಒಳ್ಳೆಯದು ಅಲ್ವಾ. ಶುಂಠಿನೂ ಅಷ್ಟೇ. ಎಲ್ಲ ಥರದ ತರಕಾರಿಗಳ ಕೂಡ ಇದೆ ನೋಡಿ. ಇಲ್ಲಿ ಇದು ಬಂದ್ಬಿಟ್ಟು ಹೀರೆಕಾಯಿ.
ಬದನೆಕಾಯಿ ಆಗಿರ್ಬೋದು, ಹೀರೆಕಾಯಿ ಆಗಿರ್ಬೋದು, ಟೊಮೊಟೊ ಗಿಡ ಆಗಿರ್ಬೋದು, ಹಾಗೆಯೇ ಬೀನ್ಸು, ಹೀಗೆ ವೆರೈಟಿ ಗಿಡಗಳನ್ನ ಹಾಕಿದ್ದೀವಿ ಅಲ್ಲಿ. ಏನು ಗೊತ್ತಾ, ಹಳ್ಳಿಯಲ್ಲಿದ್ದವರಿಗೆ ಸಿಟಿಗೆ ಹೋಗಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಆದರೆ ಸಿಟಿಲಿದ್ದು ಅದ್ರ ಸಾಹಸ ಮಾಡಿ ಅಲ್ಲಿ ಸಾಕಪ್ಪ ಅಂತ ಇದ್ದವ್ರಿಗೆ ಗೊತ್ತಾಗುತ್ತೆ ಅಲ್ಲಿ ಸಿಟಿಗಿಂತ ಹಳ್ಳಿ ಲೈಫೇ ಚೆನ್ನಾಗಿರುತ್ತೆ ಅಂತ. ಹಾಗೆ ಒಂದು ಬಾಳೆಗಿಡ, ಚಿಕ್ಕದಾಗಿ ಬಾಳೆಗಿಡನೂ ಕೂಡ ಹಾಕಿದ್ದಾರೆ. ಅಂದರೆ ಇದು ಸೈಡಲ್ಲಿ ಬರುತ್ತಲ್ಲ, ಆ ಜಾಗಗಳಿಗೆ ಈ ಥರದ ಗಿಡಗಳನ್ನೆಲ್ಲ ಹಾಕಿರೋದು. ಹಾಗೆ ತೊಗರಿ ಕಾಳು ಬರುತ್ತಲ್ವ, ಹಾಗೆ ತೊಗರಿ ಗಿಡಗಳು, ಅವರೆಕಾಯಿ ಗಿಡಗಳು, ಎಲ್ಲಿ ಮೆಣಸಿನ ಗಿಡಗಳು, ಎಲ್ಲ ಥರದ ಗಿಡಗಳನ್ನು ಹಾಕಿದ್ದೀವಿ. ಹಾಗೆ ಸೊಪ್ಪು ತರಕಾರಿಗಳನ್ನು ಕೂಡ ಹಾಕಿದ್ದೀವಿ. ಹಾಗೆಯೇ ಸೊಪ್ಪಿಂದು ಬೀಜಗಳನ್ನು ಕೊಟ್ಟಿದ್ವಿ, ಹಾಗೆ ಅದನ್ನು ಕೂಡ ಹಾಕಿದ್ದಾರೆ. ಸಬ್ಬಕ್ಕಿ ಸೊಪ್ಪು ಇರ್ಬೋದು, ಪಾಲಕ್ ಸೊಪ್ಪು ಇರ್ಬೋದು, ಹಾಗೆ ಮೂಲಂಗಿ, ಕ್ಯಾರೆಟ್. ಪಾಲಕ್ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಬಂದ್ಬಿಟ್ಟು ಮೂಲಂಗಿ, ಹಾಗೆಯೇ ಕ್ಯಾರೆಟ್ ಕೂಡ ಹಾಕಿದ್ದಾರೆ, ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ತಟ್ಟಿ ಸೊಪ್ಪು ಕೂಡ ಹಾಕಿದ್ದಾರೆ, ಸ್ವಲ್ಪ ನಾವು ಕಿತ್ಕೊಂಡು ಬಂದಿದ್ದರು. ದಂಟಿನ ಸೊಪ್ಪು ಕೂಡ ಇದೆ. ಅದ್ರ ರುಚಿನೇ ಬೇರೆ. ಈ ಥರ ನಾವು ಬೆಳೆದ್ಬಿಟ್ಟು ನಾವು ಅಡುಗೆ ಮಾಡ್ಕೊಂಡು ಊಟ ಮಾಡೋದ್ರಿಂದ ಅದ್ರ ರುಚಿನೇ ಒಂದು ಬೇರೆ ಥರ ಇರುತ್ತೆ ಅಲ್ಲ.
ಮೂಲಂಗಿನ ಸೊಪ್ಪು ಸಮೇತ ತೊಗೊಂಡೋಗ್ತಿದ್ದೀನಿ, ಯಾಕೆ ಅಂದರೆ ಆ ಸೊಪ್ಪಿನಲ್ಲೂ ಕೂಡ ಪಲ್ಯ ಮಾಡಿ ತಿನ್ನೋಣ ಅಂತ. ತುಂಬಾ ಒಳ್ಳೆಯದು ಆ ಮೂಲಂಗಿ ಸೊಪ್ಪು ಬಂದುಬಿಟ್ಟು. ಹಾಗೆಯೇ ಹೊಲದಲ್ಲಿ ಸಿಗೋ ಒಂದು ಮಿಕ್ಸ್ಡ್ ಸೊಪ್ಪು ಅಂತಲೇ ಹೇಳ್ಬೋದು, ಎಲ್ಲ ಥರದ ಸೊಪ್ಪು. ಅದನ್ನು ಸ್ವಲ್ಪ ಕಿತ್ಕೊಂಡೆ, ತುಂಬಾ ಚೆನ್ನಾಗಿರುತ್ತೆ ಬಸ್ಸಾರು ಮಾಡಿಬಿಟ್ಟು. ಹಾಗೆಯೇ ಇದು ಬಂದುಬಿಟ್ಟು ಹಾಗೆ ನಮ್ಮ ಅಮ್ಮನ ಮನೆಗೆ ಹೋಗಿದ್ದೆ, ಅಲ್ಲೇ ವೀಳ್ಯದೆಲೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಗಿಡ ತುಂಬಾ ಚೆನ್ನಾಗಿ ಹಬ್ಕೊಂಡಿದೆ ಎಲ್ಲ ಕಡೆ, ಅಷ್ಟು ಚೆನ್ನಾಗಿ ಹಬ್ಬಿದೆ ಅಂತಲೇ ಹೇಳ್ಬೋದು. ವೀಳ್ಯದೆಲೆ ತುಂಬ ಚೆನ್ನಾಗಿ ಬಂದಿದೆ. ಹಾಗೆಯೇ ಒಂದಲ್ಗ ಅಂತೀವಲ್ಲ, ಇದು ಬಂದುಬಿಟ್ಟು ನಾಟಿ ಅಲ್ಲ, ನಾರ್ ಇದೇನಂತಾರೆ ಇದು ನಾಟಿ ಅಂದರೆ ತುಂಬ ಚಿಕ್ಕ ಚಿಕ್ಕದಾಗಿರುತ್ತಲ್ವ, ಇದು ಕೂಡ ಒಂದು ಒಂದಲ್ಗ ಸೊಪ್ಪೇನೆ. ಇದು ಕೂಡ ಮಕ್ಳಿಗೂ ತಿನ್ಸಿರೋ ಒಳ್ಳೆಯದು, ಹಾಗೆಯೇ ಸಾಂಬಾರಿಗೂ ಕೂಡ ಸ್ವಲ್ಪ ಹಾಕ್ತಾರೆ. ಹಾಗೆಯೇ ಎಲ್ಲ ಥರದ್ದು ಹಣ್ಣಿನ ಗಿಡನೂ ಇದೆ, ಸಪೋಟ ಆಗಿರ್ಬೋದು, ಸೀತಾಫಲ ಆಗಿರ್ಬೋದು, ಹಾಗೆಯೇ ಕಬ್ಬು. ಅಂದರೆ ಮನೆ ಹತ್ರ ಜಾಗ ಇದ್ದರೆ ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು, ಚೆನ್ನಾಗಿರುತ್ತಲ್ವ. ಜಾಗ ಇಲ್ಲಾಂದರೆ ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ಜಾಗ ಇದ್ದರೆ ಈ ರೀತಿ ನಾವು ಎಲ್ಲನೂ ಹಾಕ್ಕೊಬೋದು. ಹಾಗೆಯೇ ಕೆಲಸ ಎಲ್ಲ ಮುಗಿದ್ಮೇಲೆ ಬ್ಯಾಕ್ ಟು ಬ್ಯಾಂಗ್ಳೂರು, ಮತ್ತು ಅದೇ ಲೈಫ್ ಸ್ಟೈಲ್, ಅದೇ ಬ್ಯುಸಿ ಎಲ್ಲ. ಅಂದರೆ ಒಂದು ದಿನನಾದರೂ ಅಂಥ ಜಾಗದಲ್ಲಿ ಕಳೆದ್ರೆ ಮನಸ್ಸಿಗೆ ಎಷ್ಟು ಚೆನ್ನಾಗಿರುತ್ತಲ್ವ. ಮತ್ತು ಅಗೇನ್ ರಿಪೀಟ್ ರಿವರ್ಸ್, ಅಂಥ ಜಾಗದಿಂದ ಮತ್ತೆ ಇಂಥ ಬ್ಯುಸಿಗೆ ಮತ್ತೆ ರಿಪೀಟು. ಏನು ಮಾಡೋಕ್ಕಾಗಲ್ಲ, ನಮ್ಮ ನಮ್ಮ ಕೆಲಸಗಳನ್ನ ನಾವು ಮಾಡ್ಕೋಬೇಕಲ್ವ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತೋ ಅವರೆಲ್ಲ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.